ಇಲ್ಲಿ ಬಂದು ನಮ್ಮ ಎಲ್ಲ ಏನು ಒಂದು heavy equipments, construction, road transportation, solid waste management, building ಎಲ್ಲ ಕೂಡ ಇವತ್ತು ಒಂದು ಬಹಳ ವಿಶೇಷವಾದ ಗಮನಿಸಬೇಕು ಅಂತಂದ್ರೆ ಎಲ್ಲ ಹೊಸ ಟೆಕ್ನಾಲಜಿ, ಇದು ಒಳ್ಳೆ ಹೊಸ ಟೆಕ್ನಾಲಜಿ, ಹೊಸ ಮಿಷನ್. ನಾನೇನು ದೊಡ್ಡ ಬದಲಾವಣೆ ಇಲ್ಲಿ ಗಮನಿಸಿದ್ದು ಅಂದ್ರೆ, ಡೀಸೆಲ್ ಮೆಷಿನ್ಗಳನ್ನ ಆಲ್ಟರ್ನೇಟಿವ್ ಆಗಿ ಎಲೆಕ್ಟ್ರಿಕಲ್ ಮೆಷಿನ್ ಆಗಿ ಕನ್ವರ್ಟ್ ಮಾಡ್ತಾರೆ. ಆಮೇಲೆ ಹೆಚ್ಚು ಕಮ್ಮಿ ನಮ್ಮ ಭಾರತದಲ್ಲೇ ತಯಾರಾಗ್ತಾ ಇರೋ ಮೆಷಿನ್ ಅನೇಕ ವಿಶ್ವದ ಅನೇಕ ದೇಶಗಳಲ್ಲಿ ಕೂಡ ಮಾಡ್ತಾರೆ. ಭಾರತ, ಕರ್ನಾಟಕ, ಧಾರವಾಡ, ಬೆಂಗಳೂರು, ಕೋಲಾರ, ಈ ಕಡೆ ಎಲ್ಲ ನಮ್ಮ ಎಕ್ವಿಪ್ಮೆಂಟ್ ಇಲ್ಲೇನೆ ತಯಾರುಗಳು ಆಗ್ತಾ ಇದೆ, ಹೊರಗಡೆ ದೇಶಕ್ಕೆ ಹೋಗ್ತಾ ಇದೆ. ಸೊ ನಾನು ನೆಕ್ಸ್ಟ್ ಟೈಮ್ ಇಂದ ನಾನು ನಮ್ಮ ಕಾನ್ಫೆಡರೇಷನ್ ಆಫ್ ಇಂಡಿಯನ್ ಇಂಡಸ್ಟ್ರೀಸ್ಗೆ ನಾನೇನು ಒಂದು ಸಲಹೆ ಕೊಡ್ತೀನಿ ಅಂದ್ರೆ, what I like to inform us better, you will see that all engineering students will participate in this program. Come and click for knowing the technology. ಎಲ್ಲ ನಮ್ಮ ವಿದ್ಯಾರ್ಥಿಗಳು, ಎಲೆಕ್ಟ್ರಿಕಲ್ ವಿದ್ಯಾರ್ಥಿಗಳಿರ್ಬೋದು, ಇಂಜಿನಿಯರಿಂಗ್ ಸಿವಿಲ್ ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಅವರೆಲ್ಲ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಒಂದು ಅವಕಾಶ ಒನ್ ಡೇ ಕೊಡಬೇಕು. ಯಾಕಂದ್ರೆ ಅವರ ನಮ್ಮ ಮಕ್ಕಳು ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, Karnataka is known for quality education, engineering, ಅವರೆಲ್ಲ ಬಂದು ಇಲ್ಲಿ ಆಮೇಲೆ ಸ್ಕಿಲ್ ಡೆವಲಪ್ಮೆಂಟ್ ಅದು ಕೂಡ ವಿದ್ಯಾರ್ಥಿಗಳೆಲ್ಲ ಬಂದು ಯಾವ ರೀತಿ ಇದು ಇದೆ, ಬಂದಿದೆ, ತಯಾರಾಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಟೈಮು, ಸೇಫ್ಟಿ, ಪೊಲ್ಯೂಷನ್ ಕಂಟ್ರೋಲ್ ಮಾಡಲಿಕ್ಕೆಲ್ಲ ದೊಡ್ಡ ದೊಡ್ಡ ಪ್ರಯತ್ನ ನಡೀತಾ ಇದೆ. ನಾನು ಒಂದು ಮಿಷಿನ್ ನಾನು ಗಮನಿಸಿದೆ, ಹೈಡ್ರೋಜನ್ ಅಲ್ಲಿ ಆ ಮಿಷಿನ್ ಹೈಡ್ರೋಜನ್ ಅಲ್ಲಿ ಎಲೆಕ್ಟ್ರಿಕಲ್ ಅಲ್ಲಿ ಕೂಡ ಎಲೆಕ್ಟ್ರಿಕಲ್ ಪ್ಲಗ್ ಹಾಕ್ಬಿಟ್ಟು ಡೀಸೆಲ್ ನ 20% ಕಾಸ್ಟ್ ಅಲ್ಲಿ ಎಲೆಕ್ಟ್ರಿಕಲ್ ಮಿಷಿನ್. ಸೊ ಇದೊಂದು ದೊಡ್ಡ ಬದಲಾವಣೆ ನಮ್ಮ ಜನ ಬಿಸ್ನೆಸ್ ಎಲ್ಲ ಕೂಡ. ಸೊ ನಮ್ಗೆ ಟೈಮ್ ಇಂಪಾರ್ಟೆಂಟ್. ಯಾವುದೇ ಒಂದು ಪ್ರಾಜೆಕ್ಟ್ ತೆಗೆದುಕೊಂಡ್ರೆ ದೊಡ್ಡ ದೊಡ್ಡ ಪ್ಲೇನ್ಗಳೆಲ್ಲ ಇದೆ, ಸರ್ಕಲ್ಸ್ ಒಂದು ಯಾವ್ದಾದ್ರು ಒಂದು ಬ್ರಿಡ್ಜ್ ಮಾಡ್ಬೇಕಾದ್ರೆ, ಒಂದು ಮಾಡ್ತೀವಿ ಅಂತ ಒಂದು ವರ್ಷ 2 ವರ್ಷ ಇಲ್ಲ, ಬೇಕಾದಷ್ಟು ದೊಡ್ಡ ದೊಡ್ಡ ಮಿಷನ್ಸ್ಗಳೆಲ್ಲ ಇದೆ. ಸೊ ಅವ್ರಿಗೆಲ್ಲ ಎಂಕರೇಜ್ ಮಾಡೋಣ. ಕರ್ನಾಟಕ ಸರ್ಕಾರ ಅವ್ರ ಜೊತೆ ಯಾವಾಗಲೂ ಕೂಡ and individual assist ಮಾಡಬೇಕು.
ಸೊ ಆ ದೃಷ್ಟಿಯಿಂದ ಬಂದು ಈಗ ಫೈನಲ್ ಕ್ಲೋಸಿಂಗ್ ಉದ್ಘಾಟನೆಗೆ ನಾನು ಬರ್ಬೇಕಾಗಿತ್ತು. ಅಸೆಂಬ್ಲಿ ಸೆಷನ್ ಇರೋದ್ರಿಂದ I assured them and I have not seen ಬಹಳ ಸಂತೋಷ ಆಯ್ತು.
ಸರ್, ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಬೆಳಗಾವಿ ರಕ್ಷಣೆ ಇಲ್ಲ ಅಂತ ವಿಚಾರ ಇಟ್ಕೊಂಡು
ಎಲ್ಲ ಹೋಮ್ ಮಿನಿಸ್ಟ್ರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿ ಮತ್ತು ಚೀಫ್ ಮಿನಿಸ್ಟರ್ ಎಲ್ಲ ಆಕ್ಷನ್ ಮಾಡ್ತಾರೆ. ಪಾಲಿಟಿಕ್ಸ್ ಮಾಡಬೇಕು, ಪಾಲಿಟಿಕ್ಸ್ ಮಾಡಬೇಕು. ಬಟ್ ನಾವು we are committed. ನಮ್ಮ ಎಲ್ಲ ಹೆಣ್ಮಕ್ಳ ಸೇಫ್ಟಿ ನಮಗೆ.